ಇವತ್ತೇನು 2823 ಎಕರೆ ಅಧಿಸೂಚನೆ ಏನು ಕೈಗಾರಿಕಾ ಪ್ರದೇಶಕ್ಕೆ ಹೊರಡಿಸಿದ್ದಾರೆ. ನಾವು ಸಾಕಷ್ಟು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೀವಿ, DC office ಕಚೇರಿಗೆ ಮುತ್ತಿಗೆ ಹಾಕಿದ್ವಿ, ಅಲ್ಲಿಂದ ಫ್ರೀಡಮ್ ಪಾರ್ಕ್ಗೆ ಹೋಗಿದ್ವಿ. ಮಾನ್ಯ ಸಚಿವರಾದಂಥ MB Patil ಅವರು ಲಿಖಿತ <coughs> ಮುಖೇನ ನಮಗೆ ಯಾವುದೇ ಕಾರಣಕ್ಕೂ ನೀವು ಒಪ್ಪಿಲ್ಲ ಅಂದರೆ ನಾವು ಇದು ಮಾಡಲ್ಲ ಅಂತ ಹೇಳಿದರು. ಆಮೇಲೆ ನೋಟಿಫಿಕೇಷನ್ನು 15ನೇ ತಾರೀಕು ಗಂಟೆ ಸಮಯ ಇತ್ತು. ನಾವು ಇವತ್ತೇನು ನೋಟಿಫಿಕೇಷನ್ ಹಾಕೋಕ್ಕೆ ಇನ್ನು 2 ದಿನ ಬಾಕಿ ಇರೋದಕ್ಕೋಸ್ಕರ ಎಲ್ಲ ರೈತರು ತಮ್ಮ ತಮ್ಮ ಖರ್ಚುಗಳಲ್ಲಿ ಬಸ್ಸುಗಳ ವ್ಯವಸ್ಥೆ ಮಾಡಿದ್ವಿ. 15 ಬಸ್ಸು ವ್ಯವಸ್ಥೆ ಮಾಡ್ಕೊಂಡು ಏನು ಪ್ರತಿಯೊಬ್ಬರು ಯಾವುದೇ ಕಾರಣಕ್ಕೂ ಹೋರಾಟ, ಯಾವುದೇ ಪ್ರತಿಭಟನೆ ಮಾಡ್ದಿರಾ, ಹೋರಾಟ ಮಾಡ್ದಿರಾ ಪ್ರತಿಯೊಬ್ಬ ರೈತರು ಅರ್ಜಿಗೆ ಹಾಕೋಕ್ಕೆ ಅವಕಾಶ ಇದೆ. ಇವತ್ತೇನು ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು ಇಲ್ಲಿ ಜಮಕೋಟೆ ಸರ್ಕಲಲ್ಲಿ ತಡೆ ಹಿಡಿದು SP ಅವರು ಆಗ್ಬೋದು, DSP ಅವ್ರು ಆಗ್ಬೋದು, ಇಲ್ಲಿನ ಸ್ಥಳೀಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೋದು, ಪ್ರತಿಯೊಬ್ಬರು ನಮ್ಮನ್ನು ರೈತರನ್ನ ತಡೆದಿದ್ದಾರೆ. ಏನಕ್ಕೋಸ್ಕರ ತಡೆದ್ರಿ ನೀವು? ಇವತ್ತು ನಾವು ಅರ್ಜಿಗೆ ಹಾಕೋಕ್ಕೂ ಅವಕಾಶ ಇಲ್ಲ ಅಂದಮೇಲೆ ಹಾಗಾದರೆ ನಿಮ್ಮದೇನು ಪಾತ್ರ ಇದರಲ್ಲಿ? ರೈತರಿಗೆ ಆ ಥರದ್ದು ಹಕ್ಕಿಲ್ವಾ? ನಮ್ಮ ಭೂಮಿ ನಾವು ಕಳ್ಕೊಂಡು ಹೋಗ್ತಾ ಇದೀವಿ. ಏನೋ ಇಲ್ಲಿ ತರಕಾರಿ ಬೆಳೀತಾ ಇದ್ದೀವಿ, ಇಲ್ಲಿ ಯಾವುದೇ ಯಾವ ಕಾರಣಕ್ಕೋಸ್ಕರ ನೀವು ನಮ್ಮನ್ನು ತಡೆದೇವಿ?
ಯಾವ ಕಾರಣಕ್ಕಾಗಿ ಅರ್ಜಿಗಳು ಹಾಕಕ್ಕೆ ತಳ್ಳಿದ್ರು?
ನಾವು ಎಲ್ಲರೂ ಸಮಾಧಾನ ರೀತಿಯಲ್ಲಿ ನಾವು ಅರ್ಜಿಗಳು ಹಾಕೋಕೆ ಹೊರಟಿದ್ದೀವಿ. ಯಾವುದೇ ಕಾರಣಕ್ಕೂ ದೊಣ್ಣೆ ಆಗಲಿ ಇಲ್ಲ ಏನೇ ಆಗಲಿ ತೊಗೊಂಡೋಗ್ತಾ ಇಲ್ವಿಲ್ಲ. ಬೆಂಗಳೂರಿಗೆ ಹೋಗಿ KD ಆಫೀಸರ್ಗೆ ಹೋಗಿ ಪ್ರತಿಯೊಬ್ಬರು ಒಂದು ಸಿಸ್ಟಮೆಟಿಕ್ ಕ್ರಿಯೇಟ್ ಮಾಡಿಕೊಂಡು ನಾವು ಲೈನ್ ಪ್ರಕಾರ ಪ್ರತಿಯೊಬ್ಬರು ಒಬ್ಬರಾದಂತೆ ಒಬ್ಬರು ಅರ್ಜಿಗಳು ಕೊಡ್ ಏನಕ್ಕೋಸ್ಕರ ನೀವು ನಮ್ಮನ್ನೆಲ್ಲ ತಡೆದ್ರಿ ಇವತ್ತು? ಆಯಿತು
ಎಷ್ಟು ಹಳ್ಳಿಯ ರೈತರು ಯಾವ ಕಾರಣಕ್ಕೆ ಅರ್ಜಿ ಹಾಕಕ್ಕೆ ಹೋಗ್ತಾ ಇದ್ರು? ಎಷ್ಟು
ಸರ್, ಇವತ್ತು ಸುಮಾರು 13 ಹಳ್ಳಿ ಟೋಟಲಿ ಬಸವಪಟ್ಟಣ ಆಗ್ಬೋದು, ತಾದೂರು ಆಗ್ಬೋದು, ನಡಿತನಾಯಕನಹಳ್ಳಿ, ಕುಲ್ಮಿ ಹೊಸೂರು ಆಗ್ಬೋದು, ಈ ದೇವಗನಹಳ್ಳಿ ಆಗ್ಬೋದು, ಹಿರೇಬಲ್ಲ ಆಗ್ಬೋದು, ಯಣಂಗೂರು ಆಗ್ಬೋದು, ಹೊಸಪೇಟೆ ಆಗ್ಬೋದು, ಎದಿಲ್ತಿಪ್ಪನಹಳ್ಳಿ ಆಗ್ಬೋದು, ಚೊಕ್ಕನಹಳ್ಳಿ, ತೊಡ್ಗನಹಳ್ಳಿ, ಈ ಬಾರ್ಡ್ರ್ ಈ ವ್ಯಾಪ್ತಿಯಲ್ಲಿ ಸುಮಾರು ಒಂದು 5 ಹಳ್ಳಿ ಮೀಸಲು ಹಳ್ಳಿ, ಒಂದು 3 ಹಳ್ಳಿ ಐತೆ ಮೀಸಲು ಹಳ್ಳಿ, 5 ಹಳ್ಳಿಯವರು ಸೇರಿ 15 ಬಸ್ಸು ಸುಮಾರು ಒಂದು 600 ಜನಕ್ಕೆ ಹೆಚ್ಚು ನಾವು ಏನು ಹೆಣ್ಮಕ್ಳು ಸಮೇತ ಬಂದಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವರು ತಡೆದು ಬಿಸಿಲಲ್ಲಿ ರೈತರನ್ನ 4 ಅವರ್ ನೀವು ಕೂತಿದ್ರಲ್ಲ, ಈ ಸರ್ಕಾರ ರೈತರ ಪರವನ ಇಲ್ಲ ಉದ್ಯಮಿಗಳ ಪರವನ? ನಾವೇನಾದರೂ ನಿಮಗೆ
ಯಾವ ಕಾರಣಕ್ಕಾಗಿ ಅರ್ಜಿಗಳು ಹಾಕೋದಕ್ಕೆ ಹೋಗ್ತಾ ಇದ್ದಾರೆ?
ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡೋದಿಲ್ಲ ಆ ಉದ್ದೇಶಕ್ಕೋಸ್ಕರ ನಾವು ಹೊರಟಿದ್ವಿ. ಏನು ಜಿಲ್ಲಾ ಉಸ್ತುವಾರಿ ನಿಮ್ಮ ಮಾಧ್ಯಮಗಳ ಮುಖೇನ ಏನು ಹೇಳಿಕೆ ಕೊಟ್ಟಿದ್ರು, 85% ರೈತರು ಅಲ್ಲಿ ಒಪ್ಪಿಗೆ ಕೊಡಲಿಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಕೈಗಾರಿಕೆ ಮಾಡಲ್ಲ ಅಂತ ಹೇಳಿದ್ರಲ್ಲ ನೀವು. ಅದ್ರ ಪ್ರಕಾರ ನಾವು ಅರ್ಜಿಗಳು ಹಾಕಕ್ಕೆ ಕೊಟ್ಟಿದ್ರಿ. ಏನಕ್ಕೋಸ್ಕರ ತಡೆದ್ರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ? ನಿಮ್ಮ ಉದ್ದೇಶ ಏನು? ನೀವು ರಿಯಲ್ ಎಸ್ಟೇಟು ಏನು ಏಜೆಂಟ್ಗಳು ಯಾವ ರೀತಿ ಮಾಡ್ತಿದ್ದಾರೆ ಅದೇ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಾ. ನೀವು ರೈತರನ್ನ ಸಾಯಿಸೋಂಥ ರೀತಿಯಲ್ಲಿ ನೀವು ಇವತ್ತು ನಮ್ಮನ್ನು ತಡೆದು ಯಾವುದೇ ಕಾರಣಕ್ಕೂ ನೀವು ನಮ್ಮನ್ನು ಬಿಡ್ದಿರಾ. ಬೇರೆ 5 ಕಿಲೋಮೀಟ್ರು ನಾವು ಬಂದಿದ್ದಷ್ಟೇ, ಇಲ್ಲೇ ತಡೆದಿದ್ರಂದ್ರೆ ಏನಕ್ಕೋಸ್ಕರ ನೀವು ತಡೆದಿದ್ರಾ? ನಮಗೆ ಅವಕಾಶ ಇಲ್ಲ. ಡೆಮೋಕ್ರಸಿಯಲ್ಲಿ ಅಂಬೇಡ್ಕರ್ ಸಂವಿಧಾನ ಏನು ಬರ್ದಿದ್ದಾರೆ, ನಮಗೇನು ಅವಕಾಶ ಇಲ್ವಾ? ನಮ್ಮದೇ ಆದಂಥ ನಮ್ಗೆ ಹಕ್ಕಿಲ್ವಾ? ಯಾರ್ದು ನಮ್ಮ ಆಸ್ತಿಗೆ ನಾವು ಹೋಗಿ ಅರ್ಜಿ ಹಾಕ್ತಾ ಇದೀವಿ, ಪ್ರತಿಭಟನೆ ಮಾಡ್ತಾ ಇದೀವಾ, ಒಂದು ಬ್ಯಾನರ್ ಕಟ್ಟಿದೀವಾ, ಏನಕ್ಕೋಸ್ಕರ ನೀವು ನಮ್ಮನ್ನು ತಡೆದಿರಿ? ಇದೆಲ್ಲ ನಿಮಗೆ ಇದೆಲ್ಲ ಶೋಭೆ ತರಲ್ಲ. ಒಬ್ಬ ಸ್ಥಳೀಯ ಜನಪ್ರತಿನಿಧಿ ಆಗ್ಬೋದು, ಇಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಬೋದು, ಇದಕ್ಕೆ ಉತ್ತರ ಕೊಡಬೇಕು. ಸ್ಥಳೀಯ ಜನಪ್ರತಿನಿಧಿಗಳಾಗ ಆಗ್ಬೋದು, ನಮ್ಮ ರೈತರ ಪರವಾಗಿ ನಿಲ್ಬೇಕಂತ ನಾವು ನಿಮ್ಮ ಮಾಧ್ಯಮಗಳ ಮುಖೇನ ಕೇಳ್ಕೊಂತ ಇದೀವಿ. ಇದುವರೆಗೂ ಸ್ಥಳೀಯ ಜನಪ್ರತಿನಿಧಿಗಳು ಯಾವುದೇ ರೀತಿಯಲ್ಲಿ ನಮಗೆ ಅವಕಾಶಗಳಾಗ್ಬೋದು, ಇವು ರೈತನ ಕರೆದು ಸಭೆ ಆಗ್ಬೋದು, ಏನೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಮಾಡಲಿಲ್ಲ. ಸೌಜನ್ಯಕ್ಕಾದರೂ ಕರಿಬೇಕಾಗಿತ್ತು. ನಾವು ಯಾವುದೇ ವ್ಯಕ್ತಿತ್ವ ದ್ವೇಷ ಇಲ್ಲ, ರೈತರೆಲ್ಲ ಜಾತ್ಯತೀತವಾಗಿ ಯಾವುದೇ ಜಾತಿ ಇಲ್ಲ, ರೈತರು ರೈತರೊಂದೇ ನಾವು ಜಾತಿ, ಇಡೀ ದೇಶಕ್ಕೆ ಅನ್ನ ಕೊಡೋರು ನಾವು. ಇವತ್ತು ನಮ್ಮ ಭಾಗದಲ್ಲಿ ತರಕಾರಿ ಆಗ್ಬೋದು, ರೇಷ್ಮೆ ಆಗ್ಬೋದು, ರೇಷ್ಮೆ ಇಡೀ ವಿದೇಶಗಳಿಗೆ ಹೋಗ್ತದೆ, ಇದು ತರಕಾರಿ ಸಮೇತ ವಿದೇಶಗಳಿಗೆ ಹೋಗ್ತದೆ. ಇವತ್ತು ನೀವು 2823 ಬಂಜರು ಭೂಮಿ ಅಂತ ಹೇಳ್ತೀರಲ್ಲ, ಎಲ್ಲಿದೆ ಬಂಜರು ಭೂಮಿ ನಿಮಗೆ? ಬಂಜರು ಭೂಮಿ ಅಂದ್ರೆ ಏನು? ಬನ್ನಿ ನಾವು ಕರ್ಕೊಂಡು ಹೋಗ್ತೀವಿ. ಬಂಜರು ಭೂಮಿ ಏನನ್ನೋದು ತಿಳ್ಕೊಬೇಕು ಫಸ್ಟು. ನೀವು ರಾಜಕಾರಣಿ ಕುಟುಂಬಗಳಲ್ಲಿ ಬಂದ್ಬಿಟ್ಟು ರೈತರ ಕುಟುಂಬ ಏನು ಅರ್ಥ ಆಗುತ್ತೋ? ಫಸ್ಟು ರೈತರು ಕಷ್ಟ ತಿಳ್ಕೊಬೇಕು ನೀವು. ಎಲ್ಲೆಂದ್ರಲ್ಲೇ ಮಾತಾಡೋದು ಅದು ನಿಮ್ಗೆ ಶೋಭೆಗೆ ತರಲ್ಲ ಸಚಿವರೇ. ಯಾವುದೇ ಕಾರಣಕ್ಕೂ ನಮ್ಮ ಫಲವತ್ತಾದ ಭೂಮಿ ನಾವು ಬಿಡೋದಿಲ್ಲ. ಇಂಥ ಹೋರಾಟಗಳು ನೀವು ಎಷ್ಟೇ ತಡೆದ್ರು ನಾವು ಎದ್ನಿಲ್ಲ ಅಂತ ಶಕ್ತಿ ಐತೆ. ಈ ಥರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಯಾರನ್ನ ಕರೆಸ್ಬೇಕು, ಏನು ಮಾಡಬೇಕು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಇದು ಉಗ್ರ ಹೋರಾಟಕ್ಕೆ ಹೋಗ್ಬೇಕಾಗ್ತದೆ. ಇಡೀ ಎಲ್ಲೆಲ್ಲಿ ನೀವು ಕೈಗಾರಿಕೆಗಳು ಮಾಡಿದ್ರ, ಮಸ್ತೇನಹಳ್ಳಿ ಮಾಡಿದ್ರ, ವೇಮಗಲ್ ಮಾಡಿದ್ರ, ನರಸಾಪುರ ಮಾಡಿದ್ರ, ಚಂದ್ರಪಟ್ಟಣ ಮಾಡಿದ್ರ, ದೊಡ್ಡಬಳ್ಳಾಪುರ ಮಾಡಿದ್ರ, ಎಷ್ಟು ಆಸ್ತಿಗಳು ಖಾಲಿ ಇದೆ, ಎಷ್ಟು ಶೆಡ್ಗಳಿದೆ. ಬನ್ನಿ ಮಸ್ತೇನಹಳ್ಳಿ 4 ಶೆಡ್ ಇದೆ ನಿಮ್ಮ ಕ್ಷೇತ್ರದಲ್ಲೇ. ಫಸ್ಟ್ ಅಲ್ಲಿ ಫಿಲಪ್ ಮಾಡ್ರಿ, ಅದಾಗ್ಬೋದಾ? ಆಮೇಲೆ ಮಸ್ತೆ ಇದು ಮೋತಕದಳ್ಳಿದು ಎರಡನೇ ಅದೇ ಇದು ಮಾಡಿದ್ರಿ, ಏನೋ ಎರಡನೇ ರೌಂಡ್ ಮಾಡಿದ್ರಲ್ಲ, ಯಾಕ್ರಿ ಕ್ಯಾನ್ಸಲ್ ಮಾಡಿದ್ರಿ? ನಿಮ್ಮ ಸಂಬಂಧಿಕರದ್ದು 80 ಎಕರೆ ಹೋಗ್ತಾ ಇದೆ ಅಂದ್ಬಿಟ್ಟು ನೀವು ಕ್ಯಾನ್ಸಲ್ ಮಾಡಿದ್ರಲ್ಲ, ಅಲ್ಲಿ ಮಾಡ್ರಿ ಫಸ್ಟು. ನೀವು ಯಾಕ್ರಿ ಇಲ್ಲಿ ಮಾಡಿದ್ರಿ? 80 ಎಕರೆ ಒಬ್ರದ್ದು ಹೋಗ್ತಾ ಇತ್ತು, ತಮಗೆಲ್ಲ ಗೊತ್ತಿದೆ. ಕೃಷ್ಣ ಬೈರೇಗೌಡನವ್ರು ಸದನದಲ್ಲಿಟ್ಟು ಕ್ಯಾನ್ಸಲ್ ಮಾಡಿದ್ರಲ್ಲ, ಅಲ್ಲಿಂದ ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ. ಫಸ್ಟು ಇರೋ ಕೈಗಾರಿಕೆಗಳಲ್ಲಿ ಇದೇನು ಫಿಲಪ್ ಮಾಡಿ. ಇವತ್ತು ಇದೇ ರೀತಿಯಲ್ಲಿ ಕೈಗಾರಿಕಾ ಉದ್ಯಮ ಮಾಡ್ತಾ ಇದ್ರೆ 2035ರೊಳಗಡೆ ಆಹಾರಕ್ಕೆ ಇಡೀ ದೇಶದಲ್ಲಿ ಕೊರತೆ ಆಗ್ತದೆ. ನೀವು ತಿಳ್ಕೊಳ್ಳಿ, ಫಲವತ್ತಾದ ಭೂಮಿ ಫಸ್ಟು, ಫಲವತ್ತಾದ ಭೂಮಿ ಎಲ್ಲ ಬೆಳೆಗಳನ್ನ ಬೆಳೆಯಂಥ ಭೂಮಿಗಳನ್ನ ಈ ರೀತಿ ನೀವು ಕೈಗಾರಿಕಾ ಉದ್ಯಮಗಳಲ್ಲಿ ಒತ್ತುವರಿ ಮಾಡ್ಕೊಂಡಾಗ 2035 ಒಳಗಡೆ ನಾವು ತಿನ್ನಕ್ಕೆ ಏನು ಇಲ್ದರ ಆಗ್ತಿದ್ವಿ. ಇವು ಕೈಗಾರಿಕೆ ಇಟ್ಕೊಂಡು ಹೊಟ್ಟೆ ತುಂಬಿಸ್ಕೊಳಕ್ಕಾಗ. ಫಸ್ಟು ತಿಳ್ಕೊಂಡು ನೀವು ಇದನ್ನೆಲ್ಲ ವಾಸ್ತವಾಂಶ ತಿಳ್ಕೊಳ್ಳಿ, ರೈತರನ್ನ ಸಹ ಜೊತೆ ಬಂದು ನೀವು ಚರ್ಚೆ ಮಾಡಿ ಇದನ್ನ ಯಾವುದೇ ಒಂದು ಸೂಕ್ತ
ಸ್ಥಳೀಯ ಜನಪ್ರತಿನಿಧಿಗಳು ಯಾರು ನಿಮ್ಮ ಸಮಸ್ಯೆನ ಆಲಿಸಿಲ್ಲ ಅಂತ ಹೇಳಿದ್ರೆ ಎಷ್ಟು ದಿನದಿಂದ ಈ ರೀತಿ ಸಮಸ್ಯೆ ಉಲ್ಬಣಗೊಂಡಿದೆ
ಸರ್, ಇದು 6 ತಿಂಗಳಿಂದ ಇದೆ ಸರ್ ಚರ್ಚೆಗಳು ನಡ್ತಾ ಇತ್ತು. ಅಧಿಸೂಚನೆ ಬಂದು ಒಂದೂವರೆ ತಿಂಗಳು ಅಧಿಸೂಚನೆ ಹೊರಡಿಸಿದ್ರು, ಒಂದು ತಿಂಗಳಾಗಿದೆ. ನಾವು ಅದರಂತೆ ಅರ್ಜಿಗಳು ಹಾಕಕ್ಕೆ ಹೊರಟಿದ್ವಿ. ಯಾವುದೇ ಕಾರಣಕ್ಕೂ ಎಲ್ಲ ಯಾವ ಜನಪ್ರತಿನಿಧಿಗಳು ನಮ್ಮನ್ನು ಕರೆದು ಮಾತಾಡಲಿಲ್ಲ. ಮೊದಲಾಗಿ ಫಸ್ಟ್ ಜನಪ್ರತಿನಿಧಿಗಳು ರೈತರ ಈಗ ಪಕ್ಕದ ಹೊಸಕೋಟೆ ತಾಲೂಕಲ್ಲಿ ಇದೇ ಶರತ್ ಬಚ್ಚೇಗೌಡರು, ನಾವು ಪಕ್ಷಾತೀತವಾಗಿ ಮಾಡ್ತಾ ಇದೀವಿ, ನಾವು ಯಾವುದೇ ಪಕ್ಷದ ಪರವಾಗಿ ನಾವು ಮಾತಾಡ್ತಾ ಇಲ್ಲ. ಶರತ್ ಬಚ್ಚೇಗೌಡರು ರೈತರನ್ನ ಪ್ರತಿಯೊಂದು ಹಳ್ಳಿ ಹಳ್ಳಿ ಕರೆಯೋದು, ನಿಮಗೆ ಈ ಥರ ಏನು ಟೌನ್ಶಿಪ್ ಶಿಫ್ಟ್ ಮಾಡ್ತಾ ಇದ್ದಾರೆ, ಈ ಥರ ಬಂದಾಗ ಈ ಥರ ಅನುಕೂಲ ಇದೆ, ಅನಾನುಕೂಲನೂ ಇದೆ, ಚರ್ಚೆ ಮಾಡಿ ಅವರು ತೀರ್ಮಾನ ತಗೊಂತ ಇದ್ದಾರೆ. ಆ ರೀತಿ ಮಾಡ್ಬೋದಾಯ್ತಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ಹಾಗಿದ್ರೆ ನೀವು ಕಮಿಷನ್ಗೋಸ್ಕರ ನೀವು ಕೈಗಾರಿಕೆ ಮಾಡ್ತಾ ಇದ್ದೀರಾ? ಇದಕ್ಕೆ ಉತ್ತರ ಕೊಡ್ರಿ. ನೀವು ಕಮಿಷನ್ಗೋಸ್ಕರ ಮಾತ್ರ ನೀವು ಇಲ್ಲಿ ಮಾಡ್ತಾ ಇದ್ದೀರ ಅಂದ್ಬಿಟ್ಟು ನಮಗೆ ನೀವು ಮಾಡೋ ವಿಚಾರಗಳು ಆ ರೀತಿ ಇದೆ. ನೀವು ಇಲ್ಲಿ ಇಂಥ ಇದರಲ್ಲಿ
ಎಷ್ಟು ಒಟ್ಟು ಎಷ್ಟು ಎಕರೆ ವ್ಯಾಪ್ತಿ ಒಳಗೊಳ್ತಾ ಇದೆ?
ಸರ್ 2823 ಎಕರೆ ಸರ್ ಟೋಟಲು. ಇದರಲ್ಲಿ 2000 ಎಕರೆ ಉಳುಮೆ ಮಾಡ್ತಾ ಇದ್ದಾರೆ. ಯಾವುದು ಖಾಲಿ ಭೂಮಿ ಇಲ್ಲ. ಆ 700-800 ಎಕರೆನೂ ಮಾವಿನ ಗಿಡ ಹಾಕಿದ್ದಾರೆ, ಗೋಡಂಬಿ ಹಾಕಿದ್ದಾರೆ, ಆಮೇಲೆ ದಾಳಿಂಬೆ ಹಾಕಿದ್ದಾರೆ, ನೀಲಗಿರಿ ಎಲ್ಲ ಒಂದು 50 ಎಕರೆ ಇದೆ. ಈಗ ಬೇಕಾದ್ರೆ ಅವ್ರು ಸರ್ವೆ ಮಾಡಲಿ, ಅವರು ಸರ್ವೆ ಪ್ರಕಾರ ಹೇಳ್ತಾರೆ ಬೇರೆ 400 ಎಕರೆ ಮಾತ್ರ ರೇಷ್ಮೆ ಇದೆ, ಇನ್ನೆಲ್ಲ ಬಂಜರು ಭೂಮಿ.
ರೇಷ್ಮೆ ತೆಗೆ ನಮ್ದು ಎಷ್ಟು ಎಕರೆ ಇದೆ? ತಮ್ದು ಯಾವ ಊರು? ತಮ್ಮ ಹೆಸರು?
ಸರ್ ನಮ್ಮ ಹೆಸರು ನಡೀತೀನಿ ಅಜಿತ್ ಕುಮಾರ್ ಅಂತ.
ಎಷ್ಟು ಎಕರೆ ಇದೆ ನಿಮ್ಮದು?
ಸರ್ ನಮ್ಮ 3 ಎಕರೆ ಇದೆ ಸರ್, ಮಾವಿನ ಗಿಡ ಇದೆ, ನಾವು ರಾಗಿನೂ ಬೆಳಿತೀವಿ, ಕಂಬಳಿ ಗಿಡನೂ ಬೆಳೀತಾ ಇದೀವಿ.
Thank you.